ಇದೇ 4/6ಕ್ಕೆ ನಮ್ಮ ಕೌಂಟಿಂಗ್ ಇದೆ, ತಮಗೆಲ್ಲ ಗೊತ್ತಿದೆ. ನಮ್ಮ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು ಕೇಂದ್ರದಲ್ಲಿ ನಮ್ಮ ಕೌಂಟಿಂಗ್ ಅಂದರೆ ನಮ್ಮ ಮತ ಎಣಿಕೆ ಕಾರ್ಯ ಪ್ರಾರಂಭ ಆಗುತ್ತೆ. ಬೆಳಿಗ್ಗೆ 7 ಗಂಟೆಗೆ ನಾವು ಅವತ್ತು 4/6/2024, ಜೂನ್ 4ನೇ ತಾರೀಕು ಕೌಂಟಿಂಗನ್ನು ನಾವು ಬೆಳಿಗ್ಗೆ 7 ಗಂಟೆಗೆ ನಮ್ಮ ಎಲ್ಲ ಸ್ಟ್ರಾಂಗ್ ರೂಮ್ನ ಅಭ್ಯರ್ಥಿಗಳು ಮತ್ತು ಎಲ್ಲ ಕ್ಯಾಂಡಿಡೇಟ್ಸು, ಅವರ ಎಲೆಕ್ಷನ್ ಏಜೆಂಟ್ ಇದ್ದರೆ ಅವರು, ಅವರ ಸಮ್ಮುಖದಲ್ಲಿ ನಾವು ಸ್ಟ್ರಾಂಗ್ ರೂಮ್ನ ತೆರಿತೀವಿ. 4 ಟೇಬಲು ETPBS ಅಂತಂದ್ಬಿಟ್ಟಿದೆ, ಎಲೆಕ್ಟ್ರಾನಿಕಲಿ ಟ್ರಾನ್ಸ್ಮಿಟೆಡ್ ಪೋಸ್ಟಲ್ ಬ್ಯಾಲೆಟ್ ಪೇಪರ್ಸ್ದು ಏನು ನಾವು ಕಳಿಸಿದ್ವಿ. ಯಾರೋ ಸೇವಾ ಮತದಾರರಿಗೆ, ಸೇವಾ ಮತದಾರರು ಅಂದರೆ ನಮ್ಮ ಆರ್ಮಿಯಲ್ಲಿ ಇದ್ದಂಥವ್ರಿಗೆ, ಏರ್ಫೋರ್ಸಲ್ಲಿ ಇದ್ದಂಥವ್ರಿಗೆ ನಾವು ಕಳಿಸಿದ್ವಿ. ಅದು ಸುಮಾರು 1100 ಚಿಲ್ಲರೆ ಆ ಒಂದು ಪ್ರೀ ಕೌಂಟಿಂಗ್ ಅಂತಂದ್ಬಿಟ್ಟು ನಡೆಯುತ್ತೆ. ಪ್ರೀ ಕೌಂಟಿಂಗ್ ಅಂತಂದರೆ ಅದನ್ನು ಸ್ಕ್ಯಾನಿಂಗ್ ಮೂಲಕ ಅಂದರೆ ನಾವು ಅದನ್ನು QR ಕೋಡು ಸ್ಕ್ಯಾನರ್ ಮೂಲಕ ಸೊ ಅದನ್ನು ಸ್ಕ್ಯಾನಿಂಗ್ ಪ್ರೀ ಕೌಂಟಿಂಗ್ ಮಾಡ್ತೀವಿ. ಅಭ್ಯರ್ಥಿಗಳು ಒಂದೇ ನಾವು ಎಂಟ್ರೆನ್ಸಲ್ಲಿ ಹೋಗ್ತೀವಿ, ಯಾವುದು LV polytechnic ಎಂಟ್ರೆನ್ಸಿಂದ ಹೋಗ್ಬಿಟ್ಟು ಅಭ್ಯರ್ಥಿಗಳು ಸೌತ್ ಗೇಟಿಂದ ಆ ಕಡೆಯಿಂದ ಬರ್ತಾರೆ. ಅಭ್ಯರ್ಥಿಗಳು, ಅಭ್ಯರ್ಥಿಗಳ ಎಲೆಕ್ಷನ್ ಏಜೆಂಟು, ಅಭ್ಯರ್ಥಿಗಳ ಅಂದರೆ ಕೌಂಟಿಂಗ್ ಏಜೆಂಟ್ ಅಂತಂದ್ಬಿಟ್ಟು ಏನು ಪ್ರತಿ ಟೇಬಲ್ಗೆ ಅವ್ರು ಕೊಟ್ಟಿದ್ದಾರೆ, ಅವರೆಲ್ಲ ಆ ಗೇಟಲ್ಲಿ ಹೋಗ್ತಾರೆ, ಅಂದರೆ ಬಿಲ್ಡಿಂಗ್ ಒಳಗೆ. ಸೊ ಇನ್ನು ರೆಗ್ಯುಲರಾಗಿ ಒಂದು ಟೇಬಲ್ಗೆ ಕೌಂಟಿಂಗ್ ಸೂಪರ್ವೈಸರು, ಕೌಂಟಿಂಗ್ ಸ್ಟಾಫು, ಆಮೇಲೆ ಇಬ್ಬರು ಡಿ ಗ್ರೂಪ್ ಇರ್ತಾರೆ, ಒಬ್ಬರು ಮೈಕ್ರೋ ಅಬ್ಸರ್ವರ್ ಇರ್ತಾರೆ, ಅದನ್ನೆಲ್ಲ ಅಬ್ಸರ್ವ್ ಮಾಡಲಿಕ್ಕೆ ಪ್ರತಿ ಟೇಬಲ್ಗೆ. ಸೊ ಈ ವ್ಯವಸ್ಥೆ ಇರುತ್ತೆ. ನಮ್ಮ ಎಣಿಕೆ ಕಾರ್ಯಗಳು ಮತ್ತು ನಮ್ಮ ಸ್ಟ್ರಾಂಗ್ ರೂಮು ಎಲ್ಲ ಇರೋದು first floor, engineering college first ಫ್ಲೋರಲ್ಲಿರುತ್ತೆ. So ಎಲ್ಲ ನಾವು ವೈರ್ ಮೆಶ್ ಎಲ್ಲ ಹಾಕಿದ್ದೀವಿ. ಒಂದು ಬಾರಿ ಎಣಿಕೆ ಪ್ರಾರಂಭ ಆದ ನಂತರ, ಅಂದರೆ 8 ಗಂಟೆಗೆ ಪ್ರಾರಂಭ ಆದ ನಂತರ ತಮಗೆ ತಮ್ಮ ಮೀಡಿಯಾ ರೂಮದಲ್ಲಿ ಇರಬೇಕಾಗತ್ತೆ. ಸೊ ನಾವು ಮಾಹಿತಿಯನ್ನು ತಮಗೆ ಕೊಡ್ತೀವಿ. 24 ಮ್ಯಾಕ್ಸಿಮಮ್ ನಮ್ಮದು ಹೊಳೆ ನರಸೀಪುರ ಜಾಸ್ತಿ ಪೋಲಿಂಗ್ ಸ್ಟೇಷನ್ಸ್ ಇರೋದ್ರಿಂದ, 325 ಇರೋದ್ರಿಂದ ಅಲ್ಲಿ ಒಂದು 24 ಕೌಂಟಿಂಗ್ ರೌಂಡ್ಸ್ ಆಗುತ್ತೆ ನಮಗೆ. ಸೊ ಅದು ನಮಗೆ ಹೈಯೆಸ್ಟ್ ಇರೋದು. ಇನ್ನೆಲ್ಲ 19 ಎಲ್ಲ ಇದೆ, ಬೇಲೂರು ಮತ್ತು ಕಡೂರು ಮತ್ತು ಶ್ರವಣಬೆಳಗೊಳ. ಇದರಲ್ಲಿ ತಮಗೆ ಹೇಳಬೇಕಾದಂಥ ಒಂದು ಮುಖ್ಯ ವಿಷಯ ಏನು ಅಂತಂದರೆ, electronical gadgets. Once the counting begins, electronical gadgets, whether it is a mobile phone, whether it is a iPod, whether it is whatever, so ಅದು ಯಾವುದನ್ನು ಕೂಡ ರಿಸ್ಟ್ರಿಕ್ಟೆಡ್ ನಾವು ಅಲ್ಲಿ ಬಿಡೋದೇ ಇಲ್ಲ. ಫಸ್ಟ್ ಫ್ಲೋರ್ಗೆ except observer, except RO, except AROs, ಇನ್ಯಾರಿಗೂ mobiles. ETPBS ಅಂತಂದರೆ ಅವ್ರಿಗೆ ಎಲೆಕ್ಟ್ರಾನಿಕ್ಲಿ ಟ್ರಾನ್ಸ್ಮಿಟೆಡ್ ಇದು ಮಾಡಲಿಕ್ಕೆ, ಅವ್ರಿಗೆ QR code read ಮಾಡಲಿಕ್ಕೆ ಅವ್ರಿಗೆ ಒಂದು 4 ಜನಕ್ಕೆ ಮೊಬೈಲು ಬಿಡ್ತೀವಿ. ಅದು ಮತ್ತು ನಮ್ಮ ಒಂದು ಸಿದ್ದರಾಜು, ನಾವು ಈಗಾಗಲೇ ಚುನಾವಣಾ ಆಯೋಗದ ಅನುಮತಿ ತೊಗೊಂಡು ಅಷ್ಟು ಜನಕ್ಕೆ ಮಾತ್ರ ಮೊಬೈಲ್ ತೊಗೊಂಡೋಗ್ಲಿಕ್ಕೆ, ಫಸ್ಟ್ ಫ್ಲೋರ್ಗೆ ಮೊಬೈಲ್ ತೊಗೊಂಡೋಗ್ಲಿಕ್ಕೆ ನಾವು ಅನುಮತಿ ತೊಗೊಂಡಿದ್ದೀವಿ. ಇನ್ನು ಉಳಿದಂತೆ ಯಾವುದೇ ಕಾರಣಕ್ಕೂ ಯಾರಿಗೂ ಕೂಡ ಮೊಬೈಲ್ನ ಅಲೋ ಮಾಡಲ್ಲ. ನಮ್ಮ ಸ್ಟ್ರಾಂಗ್ ರೂಮ್ ಬಹಳ ಭದ್ರತೆಯಿಂದ ಅವರು ಲೇಡೀಸ್ ಟೀಮ್ ಎಲ್ಲ ಇದ್ದಾರೆ, ಭಾಳ ಚೆನ್ನಾಗಿ ಭದ್ರತೆ ಕೊಡ್ತಾ ಇದ್ದಾರೆ. ಸೊ ಫಸ್ಟ್ ಫ್ಲೋರಲ್ಲಿ ಯಾರು ಬರ್ತಾರೆ ಅವ್ರಿಗೆ ಅವರು ಕಂಪ್ಲೀಟ್ ತಪಾಸಣೆ ಮಾಡ್ತಾರೆ. ನಮ್ಮ ಲೋಕಲ್ ಪೊಲೀಸ್ ಇವರು ಇರಲ್ಲ. ಫಸ್ಟು ಇನ್ನರ್ ಮೋಸ್ಟ್ ಪೆರಿಫೆರಿಯಲ್ಲಿ, ಇನ್ನು ಸೆಕೆಂಡ್ ಇನ್ನರ್ ಮೋಸ್ಟ್ ಪೆರಿಫೆರಿಯಲ್ಲಿ ಸ್ಟೇಟ್ ಆರ್ಮಡ್ ಪೊಲೀಸ್ ಇರ್ತಾರೆ. ಅಂದರೆ ಗೇಟ್ ಏನಿದ್ದಾವೆ ಆ ಗೇಟ್ಗಳಲ್ಲಿ ಸ್ಟೇಟ್ ಆರ್ಮಡ್ ಪೊಲೀಸ್ ಇವರು ಇರ್ತಾರೆ. ಹೊರಗಡೆ ಅಂದರೆ ಮತ ಕೇಂದ್ರದ ಸುತ್ತ 100 ಮೀಟರ್ ವ್ಯಾಪ್ತಿಯಲ್ಲೇ ನಾವು ವೆಹಿಕಲ್ಸ್ನೆಲ್ಲ ಅಲ್ಲಿ 100 ಮೀಟರ್ ಅಂತಂದ್ಬಿಟ್ಟು ಗುರುತು ಮಾಡಿ ಅಲ್ಲಿ ನಮ್ಮ ಲೋಕಲ್ ಪೊಲೀಸು ಮತ್ತು ಸ್ಟೇಟ್ ಪೊಲೀಸು ಇವರೆಲ್ಲ ಇರ್ತಾರೆ. ಅವರು ಐಡೆಂಟಿಫೈ ಮಾಡಿಬಿಟ್ಟು ನಾವು ಈ ಬಾರಿ ಏನು ಮಾಡಿದ್ದೀವಿ, ವಿಶೇಷವಾಗಿ ಏನು ಮಾಡಿದ್ದೀವಿ ಅಂದರೆ ಪ್ರತಿ ಕ್ಷೇತ್ರಕ್ಕೆ 8 ವಿಧಾನಸಭಾ ಕ್ಷೇತ್ರ ಇದೆ, 8 ವಿಧಾನಸಭಾ ಕ್ಷೇತ್ರಕ್ಕೆ ಕಲರ್ ಕೋಡಿಂಗ್ ಮಾಡಿದ್ದೀವಿ. ಅಂದರೆ ಹಿಂದೆ ಎಲ್ಲ ಏನು ಪಾಸನ್ನ ಆ ಫೋಟೋ ತೆಗೆದು ಬೇರೆಯವ್ರದ್ದು ಹಾಕ್ಕೊಂಡು ಬರೋವಂಥದ್ದು ಇತ್ತು. ಇವಾಗ ಈಗ ಫಾರ್ ಎಕ್ಸಾಂಪಲ್ ಒಂದೊಂದು ಬೇಲೂರಿಗೆ ಇಂಥ ಕಲರು, ಶ್ರವಣಬೆಳಗೊಳಕ್ಕೆ ಈ ಕಲರು ಪಾಸ್ಗಳು ಅಂತಂದ್ಬಿಟ್ಟು ಕೌಂಟಿಂಗ್ ಏಜೆಂಟ್ಸ್ಗೂ ಅಷ್ಟೇ, ನಮ್ಮ ಕೌಂಟಿಂಗ್ ಸ್ಟಾಫ್ಗೂ ಅಷ್ಟೇ, counting staff, counting supervisor, micro observers ಯಾರ್ಯಾರು ಆ ಟೇಬಲ್ ಹತ್ರ ಕೂರ್ತಾರೆ, ಆ ಕಾನ್ಸ್ಟಿಟ್ಯೂಯೆನ್ಸಿಲಿ ಯಾರ್ಯಾರು ಇದ್ದಾರೆ ಅವ್ರಿಗೆ ನಿಗದಿತ ಅದೇ ಒಂದು ಆ ಕಲರು ಇರುವಂಥ ಪಾಸ್ ಇರುತ್ತೆ. ಆ ಪಾಸನ್ನು ವೈಲೇಟ್ ಮಾಡಿ ಅವರು ಬೇರೆ ಟೇಬಲಿಂದ ಟೇಬಲ್ಗೂ ಅವರು ಜಂಪ್ ಮಾಡೋಂಗಿಲ್ಲ, ನಂಬರ್ 1. ಆ ನಂತರ ಬೇರೆ ಕಾನ್ಸ್ಟಿಟ್ಯೂಯೆನ್ಸಿಗೂ ಅವರು ಹೋಗಂಗಿಲ್ಲ. ಈ ಕಾನ್ಸ್ಟಿಟ್ಯೂಯೆನ್ಸಿಲಿ ಹೊರತುಪಡಿಸಿ ಬೇರೆ ಕಾನ್ಸ್ಟಿಟ್ಯೂಯೆನ್ಸಿಗೆ ಹೋದರೆ ROಗೆ ಸರ್ವತಃ ಅಧಿಕಾರ ಇರುತ್ತೆ ಅವ್ರನ್ನ ಹೊರಗಡೆ ಹಾಕಲಿಕ್ಕೆ. ಸೊ ಇದು ಬಹಳ ಕಟ್ಟುನಿಟ್ಟಿನ ಸಂದೇಶ ತಮ್ಮ ಮೂಲಕ ಎಲ್ಲರಿಗೂ ಹೋಗಬೇಕು ಅಂತಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀರಿನ ಬಾಟಲು, ಬೆಂಕಿ ಪೊಟ್ಟಣ, ಲೈಟರು, ಧೂಮಪಾನ ಇತ್ಯಾದಿ ಇತ್ಯಾದಿ ಅವರು ಯಾವುದನ್ನು ತರಂಗಿಲ್ಲ. ಅವರು ಬರಬೇಕಾಗಿರೋದು ಕೌಂಟಿಂಗ್ ಏಜೆಂಟು ಕೇವಲ ಒಂದು ಪ್ಯಾಡು, ನೋಟ್ ಪ್ಯಾಡು, ಒಂದು ಪೆನ್ನು. ಅದು ಪೆನ್ನುಗಳನ್ನು ನಾವು ಪರಿಶೀಲನೆ ಮಾಡಬೇಕಾಗತ್ತೆ. ಅದರಲ್ಲಿ ಮೊಬೈಲ್ ಕ್ಯಾಮೆರಾಗಳು ಆ ಥರದ್ದು ಎಲ್ಲ ಇಟ್ಕೊಂಡು ಬರೋಂಗಿಲ್ಲ. ಯಾಕೆಂದರೆ ಸೀಕ್ರೆಸಿ ಆಫ್ ಒಂದು ನಮ್ಮದು ಏನಿದೆ ಕೌಂಟಿಂಗು ಅದು ಬಹಳ ಇಂಪಾರ್ಟೆಂಟು. ಒಂದು ಸೆಕ್ಷನ್ 128 ಆಫ್ RP ನಮ್ಮ ಎಲೆಕ್ಷನ್ ರೂಲ್ಸ್ ಪ್ರಕಾರ ಅದು ನಿಷಿದ್ಧ. ಇನ್ ಕೇಸ್ ಏನಾದರೂ ಯಾರಾದರೂ ವೈಲೇಟ್ ಮಾಡಿದ್ರೆ ಅಂದಿನ ದಿನದಲ್ಲಿ ಮುಲಾಜಿಲ್ದಂಗೆ ಕರುಣೆ ಇಲ್ದಂಗೆ ಅವ್ರ ಮೇಲೆ ಕ್ರಮ ತಗೊಳ್ಳಾಗತ್ತೆ. ಇದು ಅರಸೀಕೆರೆಗೆ, ಅರಸೀಕೆರೆ ID cards ಈಗಾಗಲೇ ಇವರೆಲ್ಲ ಏಜೆಂಟ್ಸ್ದು ಅದು. ನೆಕ್ಸ್ಟ್ ಇದು ಬೇಲೂರಿಗೆ ಈ ಥರ. ಇದು ಹಾಸನಕ್ಕೆ, ಹಾಸನ ವಿಧಾನಸಭಾ ಕ್ಷೇತ್ರಕ್ಕೆ. ಇದು ಹೊಳೆನರಸೀಪುರ, ಇದು ಅರ್ಕಲ್ಗೂಡು, ಇದು ಸಕಲೇಶ್ಪುರ, ಇದು ಕಡೂರು ಇಲ್ಲಿ ಬ್ಲ್ಯಾಕ್ ಇದು ಬರುತ್ತೆ. That is the difference. It is not a plain this one. So black ಇದು ಬರುತ್ತೆ. ವಿಜಯೋತ್ಸವ ಮಾಡಿ ಇದು ಮಾಡೋಕ್ಕೆ ಅವತ್ತು ಪ್ರಾವಿಷನ್ ಇಲ್ಲ, ಯಾಕೆಂದರೆ 144 ವಿಧಿಸಿರ್ತೀವಿ. ಆಮೇಲೆ ಡ್ರೈ ಡೇ ಡಿಕ್ಲೇರ್ ಆಗಿರುತ್ತೆ, ಅವತ್ತಿಲ್ಲ, ಮಾರನೇ ದಿನ ಮಾಡ್ಕೋಬೋದು. ಏನು ಗೆದ್ದೋರು ಅವತ್ತು ವಿಜಯೋತ್ಸವ ಹಂಗಿಲ್ಲ. ಸೊ ಅವತ್ತಿಲ್ಲ, ಬೇರೆ ದಿನ ಅಂದರೆ ನೆಕ್ಸ್ಟ್ ಡೇ ನೀವು ಮಾಡ್ಕೋಬೋದು. ಅದು ನಮ್ಮದು ಪೋಸ್ಟಲ್ ಬ್ಯಾಲೆಟ್ ಸುಮಾರು 9,500 ಇದೆ. 9,500 it might get late. ಅಂದರೆ ಪೋಸ್ಟಲ್ ಬ್ಯಾಲೆಟ್ ಮುಗಿಯದ ಹೊರತು ನಾವು ಇದನ್ನು ಅನೌನ್ಸ್ ಮಾಡೋಂಗಿರಲ್ಲ. ಫಸ್ಟು ಪೋಸ್ಟಲ್ ಬ್ಯಾಲೆಟ್ನ ನಾವು ಕೌಂಟಿಂಗ್ ಮುಗಿಸ್ತಿರ್ತೀವಿ. ಅದಾದ ನಂತರ ಇನ್ ಕೇಸ್ ಇದು ಫಾಸ್ಟಾಗಾಯಿತು ಅಂತಂದರೆ ಪೋಸ್ಟಲ್ ಬ್ಯಾಲೆಟ್ ಮುಗಿದ ನಂತರವೇ ನಾವು ಇದನ್ನು ಮಾಡಬೇಕಾಗುತ್ತೆ ಆ್ಯಸ್ ಪರ್ ಇನ್ಸ್ಟ್ರಕ್ಷನ್ಸು. ಅದು ಮಾಡ್ತೀವಿ. ತಾವು ಕೂಡ ಬೇರೆ ಕಡೆ ಅನೌನ್ಸ್ ಆಯಿತು, ಇಲ್ಲಿ ಆಗಲಿಲ್ಲ ಅಂತಂದ್ಬಿಟ್ಟು ಇದು ಮಾಡೋದು ಬೇಡ. ದಯವಿಟ್ಟು ಸಹಕಾರ ಮಾಡಿ. ನಮ್ಮ ECIಯ ಇನ್ಸ್ಟ್ರಕ್ಷನ್ಸ್ ಪ್ರಕಾರ ತಾವೆಲ್ಲರೂ ಸಹಕಾರ ಮಾಡ್ತೀರಾ ಅಂತಂದ್ಬಿಟ್ಟು ನಾನು ತಮ್ಮೆಲ್ಲರ ಸಹಕಾರವನ್ನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.